ಪತ್ರಿಕಾಗೋಷ್ಠಿ ಮಾಡಲು ಕಾರಣ ಅಂದರೆ, ಕಲಬುರಗಿ ಜಿಲ್ಲೆಯಲ್ಲಿ ಒಂದು ತೋಟಗಾರಿಕೆ ಇಲಾಖೆ ಒಂದು ಅಧಿಕಾರಿಗಳು ಮತ್ತು ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಡ್ರಿಪ್ ಸಾಮಗ್ರಿಗಳನ್ನು ಅಳವಡಿಸ್ತಕ್ಕಂಥ ಕಂಪನಿಗಳು ಇವತ್ತಿನ ಸೇರಿಕೊಂಡು ನಮ್ಮ ಜಿಲ್ಲೆಯ ರೈತರಿಗೆ ಒಂದು ಮೋಸ ಮಾಡುತ್ತಾ ಕಳಪೆ ಸಾಮಗ್ರಿಗಳನ್ನು ಅಳವಡಿಸಿ ಇವತ್ತಿನ ದಿನ ಸರ್ಕಾರದ ಅನುದಾನ ದುರ್ಬಳಕೆ ಮಾಡಿಕೊಳ್ತಾ ಬಂದಿದ್ದಾರೆ. ರೈತರ ಹೊಲಗಳಲ್ಲಿ ಇವತ್ತಿನ ದಿನ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಒಂದೇನು ಸಪ್ಲೈ ಮಾಡ್ತಕ್ಕಂಥ ಕಂಪ್ನಿಗಳು ರೈತರನ್ನ ಹೊಲ ಸರ್ವೆ ಮಾಡಿ, ಸರ್ವೆ ಮಾಡಿದ ನಂತರ ಸರ್ಕಾರದ ಕಾನೂನಿನ ಪ್ರಕಾರ ಪ್ರತಿಶತ ಹತ್ತು ಪರ್ಸೆಂಟ್ ಹಣ ರೈತರು ಕಟ್ಟಬೇಕು, ತೊಂಬತ್ತು ಪರ್ಸೆಂಟ್ ಹಣ ಸರ್ಕಾರದಿಂದ ಒಂದು ಸಬ್ಸಿಡಿ ಸಿಗುತ್ತದೆ. ಆದರೆ ಇವ್ರೇನ್ ಮಾಡ್ತಾ ಇದ್ದಾರೆ ಅಂದ್ರೆ, ರೈತರಿಂದ ಮೂವತ್ತು ಪರ್ಸೆಂಟ್ ಹಣ ವಸೂಲು ಮಾಡಿ ರೈತರಿಗೆ ಒಂದು ಮೋಸ ಮಾಡಿ ಹಗಲು ದರೋಡೆ ಮಾಡ್ತಕ್ಕಂಥ ಕೆಲಸ ಇವತ್ತಿನ ದಿನ ಕಂಪನಿಗಳು ಮಾಡ್ತಾ ಇದ್ದಾವೆ. ಅದ್ರ ಜೊತೆಗೆ ಅಲ್ಲೇನು ಕಂಪನಿಗಳ ಸಾಮಗ್ರಿಗಳು ಇರ್ತಾವ, I S I ಒಂದು ಮಾರ್ಕನ್ನು ಹೊಂದಿದಂತ ಸಾಮಗ್ರಿಗಳನ್ನ ಅಳವಡಿಸ್ಬೇಕು. ಆದ್ರೆ ಇವರು ಸುಮಾರು ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಸಾಮಗ್ರಿಗಳು ನಾನ್ I S I ಸಾಮಗ್ರಿಗಳನ್ನ ಅಲ್ಲಿ ರೈತರಿಗೆ ನೀಡ್ತಾ ಇದ್ದಾರೆ. ನೋಡೋಕೆಲ್ಲನೂ ಸೇಮ್ ಕಾಣೋದ್ರಿಂದ ಇದರಿಂದ ರೈತರಿಗೆ ಗೊತ್ತಾಗ್ತಾ ಇಲ್ಲ, ಇದರಿಂದ ರೈತರು ಮೋಸ ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತಿನ ದಿನ ಅನೇಕ ಸಾಮಗ್ರಿಗಳು ಕೇವಲ ಕಣ್ಣಿಗೆ ಕಾಣುವಂತ ಫಿಲ್ಟರ್ ಮಾತ್ರ ಇವರು ಯಾವ ಕಂಪನಿಯಿಂದ ಮಾಡಿರ್ತಾರೆ ಆ ಕಂಪನಿಯಿಂದ ಅಳವಡಿಸ್ತಾರೆ. ನಾನು ಭಾವಚಿತ್ರದಲ್ಲಿ ತೋರಿಸಿದಂತೆ ಇವತ್ತಿನ ದಿನ ಈ ಫಿಲ್ಟರ್ ಮಾತ್ರ ಕಂಪ್ನಿದಿರುತ್ತೆ. ಈ ಟೀ ಆಗಲಿ, ಪಿ ಯು ಸಿ ಪೈಪ್ ಆಗಲಿ, ಜಾಯ್ನರ್ ಆಗಲಿ, ಇವೆಲ್ಲ ಬೇರೆ ಬೇರೆ ಕಳಪೆ ಸಾಮಗ್ರಿಗಳು, ಕಳಪೆ ಗುಣಮಟ್ಟದ್ದು ಮತ್ತು ಕಡಿಮೆ ಬೆಲೆ ಇರ್ತಕ್ಕಂಥದ್ದು ಈ ಸೊಲ್ಲಾಪುರದಲ್ಲಿ, ಬಿಜಾಪುರದಲ್ಲಿ ಸಿಗ್ತಾವ. ಅಂಥವು ತಂದು ಒಂದು ರೈತರ ಹೊಲದಲ್ಲಿ ಜೋಡಣೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿ ಒಂದು ಕುರುಡರಂತೆ ಇರ್ತಕ್ಕಂಥ ಒಂದು ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು, ಸಹಾಯಕ ತೋಟಗಾರಿಕೆ ಉಪನಿರ್ದೇಶಕರಾಗಲಿ ಮತ್ತು ಸಹಾಯಕ ನಿರ್ದೇಶಕರಾಗಲಿ, ಅದರ ಜೊತೆಗೆ ಜಿಲ್ಲೆಯ ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರು ಒಂದು ಕಣ್ಣಿದ್ದು ಕುರುಡರಂತೆ ರೈತರ ಹೊಲಗಳಿಗೆ ಹೋಗಿ ನೋಡಿದ್ದು ನೋಡ್ಲಾರ್ದಂತೆ ಕೇವಲ ಒಂದು ಪ್ರೋಟೋಕಾಲ್ ಸಲುವಾಗಿ ಫೋಟೋ ತಗೊಂಡು ಬಂದು ಇವತ್ತಿನ ದಿನ ದಾಖಲೆಗಳನ್ನ ಮಾತ್ರ ನೋಡಿ ಸರ್ಕಾರದ ಅನುದಾನ ಬಿಡುಗಡೆ ಮಾಡುತ್ತಾ ಇದ್ದಾರೆ. ಯಾಕಂದ್ರೆ ಒಂದು ಅಧಿಕಾರಿಗಳು ರೈತನಿಗೆ ಒಂದು ಸಲಹೆಗಾರನಾಗಿ ಕೆಲಸ ಮಾಡಬೇಕು. ರೈತರು ಏನೇ ಮಾಡಿದ್ರು ಅವ್ರಿಗೆ ಒಂದು ಸಲಹೆ ಕೊಡ್ತಾ ಅದನ್ನ ಹೇಳ್ತಾ ಮಾಡಂತ ಭ್ರಷ್ಟ ಅಧಿಕಾರಿಗಳು ಇವತ್ತಿನ ದಿನ ಕಂಪನಿಯವ್ರ ಜೊತೆ ಕೈ ಜೋಡಿಸಿ ಒಂದು ರೈತರಿಗೆ ಮೋಸ ಮಾಡಿ ಕಳಪೆ ಸಾಮಗ್ರಿಗಳು ಜೋಡಣೆ ಮಾಡಿದ್ರು ಕೂಡ ಮತ್ತು ಹತ್ತು ಪರ್ಸೆಂಟ್ ಬದಲಿ ಮೂವತ್ತು ಪರ್ಸೆಂಟ್ ದುಡ್ಡು ತಗೊಂಡ್ರು ಕೂಡ ಅವರಿಗೆ ಕಂಪನಿಯವ್ರಿಗೆ ಸಹಾಯ ಮಾಡ್ತಾ ಬರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳನ್ನ ಅಮಾನತು ಮಾಡಿ ಅವರ ವಿರುದ್ಧ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಬೇಕಂತ ಹೇಳಿ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಕಚೇರಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿಗಳ ಮುಂದ್ಗಡೆ ದಿನಾಂಕ ಹದಿನೇಳು ಮೂರು ಎರಡ್ ಸಾವಿರ ಇಪ್ಪತ್ತೈದರಂದು ಒಂದು ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಹೋರಾಟ ಹಮ್ಮಿಕೊಂಡಿದ್ದೀವಿ.
ಈ ಹೋರಾಟದ ಉದ್ದೇಶ ಏನಂದ್ರೆ, ರೈತರಿಂದ ಹೆಚ್ಚಿಗೆ ಹಣ ವಸೂಲಿ ಮಾಡ್ತಕ್ಕಂಥ ಹಣವನ್ನ ಮರಳಿ ವಸೂಲು ಮಾಡಬೇಕು, ಅದನ್ನ ರೈತರಿಗೆ ನೀಡಬೇಕು. ಅದ್ರ ಜೊತೆಗೆ ಏನ್ ಕಳಪೆ ಸಾಮಗ್ರಿಗಳು ಬಳಕೆ ಮಾಡಿ ಏನ್ ಜೋಡಣೆ ಮಾಡಿದಾರ ಕೂಡಲೇ ತೆಗೆದು ರೈತರಿಗೆ ಒಳ್ಳೆಯ ಗುಣಮಟ್ಟದ ಒಂದು ಸಾಮಗ್ರಿಗಳನ್ನ ಕೊಡಬೇಕು. ಯಾಕಂದ್ರೆ ಇವತ್ತಿನ ದಿನ I S I mark ಇರ್ತಕ್ಕಂಥ ಒಂದು ಒಳ್ಳೆ ಗುಣಮಟ್ಟದ ಸಾಮಗ್ರಿ ಕೊಟ್ರೆ ಆ ರೈ ನಮ್ಮ ರೈತರಿಗೆ ಸುಮಾರು ಐದರಿಂದ ಆರು ವರ್ಷ ಬಾಳಿಕೆ ಬರ್ತದೆ. ಇವ್ರೇನ್ ಕಳಪೆ ಗುಣಮಟ್ಟದ ಸಾಮಗ್ರಿಗಳು ಕೊಟ್ಟಿದ್ರಿಂದ ಕೇವಲ ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ಹೋಗ್ತಾ ಇದ್ದಾರೆ. ಸರ್ಕಾರದ ಆದೇಶದ ಪ್ರಕಾರ ಒಂದ್ಸಲ ನಾವು ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರ್ ಆಗ್ಲಿ ಅಥವಾ ಡ್ರಿಪ್ ಆಗ್ಲಿ ಒಂದ್ಸಲ ನಾವು ಸರ್ಕಾರದ ಸವಲತ್ತುಗಳನ್ನ ತಗೊಂಡ್ರೆ ಮತ್ತೆ ತಗೋಬೇಕಾದ್ರೆ ಐದು ಆರು ವರ್ಷ ಬೇಕು. ಯಾಕಂದ್ರೆ ಇವತ್ತಿನ ದಿನ ಎಲ್ಲ ಆನ್ಲೈನ್ ಇರೋದ್ರಿಂದ ನಾವು ಮತ್ತೆ ನಮ್ಮ ರೈತರಿಗೆ ಅವಕಾಶ ಸಿಗಲ್ಲ. ಅದರಿಂದ ಕೂಡಲೇ ನಿಮ್ಮ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಸರ್ಕಾರದ ಗಮನಕ್ಕೆ ತರ್ತೀನಿ ಮತ್ತು ಮಾನ್ಯ ಕೃಷಿ ಸಚಿವರ ಗಮನಕ್ಕೆ ನಿಮ್ಮ ಮುಖಾಂತರ ತಿಳಿಸ್ ತಿಳಿಸ್ಲಿ ಮತ್ತು ಸಂಬಂಧಪಟ್ಟ ಭ್ರಷ್ಟ ಅಧಿಕಾರಿಗಳನ್ನ ಒಂದು ಅಮಾನತುಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತು ಇದರಲ್ಲಿ ರೈತರಿಗೆ ಮೋಸ ಮಾಡಿ ಹೆಚ್ಚಿಗೆ ದುಣ ದುಡ್ಡು ವಸೂಲು ಮಾಡಿ ಮತ್ತು ಸಾಮಗ್ರಿಗಳನ್ನು ಕೊಟ್ಟಂತ ಕಂಪನಿಗಳನ್ನ ಕಪ್ಪು ಪಟ್ಟಿ ಸೇರಿಸಿ ಅವ್ರ ವಿರುದ್ಧ ಕೂಡ ಕ್ರಮ ಕೈಗೊಳ್ಬೇಕಂತ ಹೇಳಿ. ಈ ನಮ್ಮ ಹತ್ರ ದಾಖಲೆಗಳಿರೋದು ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಎರಡು ವರ್ಷದ ದಾಖಲೆಗಳಲ್ಲಿ ಸುಮಾರು ಒಂದು ಸಾವಿರ ರೈತರದ್ದು ನನ್ನ ಹತ್ರ ದಾಖಲೆ ಇದೆ ಸರ್. ಒಂದು ವರ್ಷದಲ್ಲಿ ಒಂದೊಂದು ಒಂದೊಂದು ಇಯರ್ ಒಂದೊಂದು ತಾಲೂಕಿಗೆ ಮುನ್ನೂರು ನಾಲ್ಕುನೂರು ಜನ ರೈತರು ಈ ರೀತಿ ಮೋಸ ಹೋಗಿದ್ದಾರೆ. ಆ ಒಂದು ಸಾವಿರಕ್ಕಿಂತ ಹೆಚ್ಚಿಗೆ ನನ್ನ ಹತ್ರ ದಾಖಲೆಗಳಿದಾವೆ ಸರ್. ಆ ದಾಖಲೆ ಪ್ರಕಾರ ನಾವು ಹೋರಾಟ ಕೇವಲ ಎರಡು ವರ್ಷದಿಂದ ಹಾಕೊಂಡಿದ್ವಿ. ಆದ್ರೆ ಇದು ನಡೀತಾ ಇದೆ ಪ್ರತಿ ವರ್ಷ ಸರ್. ಸುಮಾರು ಐದು ವರ್ಷದಿಂದ ಕೋಟಿ ಗಂಟ್ಲೆ ದುಡ್ಡನ್ನ ಇವತ್ತಿನ ದಿನ ಅಧಿಕಾರಿಗಳು, ಕಂಪನಿಗಳು ರೈತರಿಂದ ವಸೂಲಿ ಮಾಡಿದ್ದಾರೆ ಸರ್.
ಇವಾಗ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮೊದಲು ಬಗ್ಗೆ.
ಸರ್ ಸಾಕಷ್ಟು ಬಾರಿ ಕೊಟ್ಟಿವಿ ಸರ್, ಸುಮಾರು ಆರು ತಿಂಗಳಿಂದ. ಯಾಕಂದ್ರೆ ಇದು ಕಳೆದ ವರ್ಷ ಕೂಡ ಮಾಡಿದ್ರು. ಆ ರೈತರ ಹೆಸರು ಹಾಕಿ ಕೂಡ ಕಂಪ್ಲೇಂಟ್ ಕೊಟ್ಟಿವಿ ಸರ್. ಇವ್ರು ಇಲ್ಲಿವರೆಗೂ ಸೌಜನ್ಯಕ್ಕಾಗೂ ಕೂಡ ಆ ರೈತರ ಬಳಿ ಇವ್ರು ಹೋಗಿಲ್ಲ ಸರ್, ಯಾವುದೇ ಅಧಿಕಾರಿ. ಆ ರೈತರಿಗೆ, ಕೆಲವೊಂದು ರೈತರಿಗೆ ಇನ್ನ ಮಟೀರಿಯಲ್ ಸಹಿತ ಕೊಟ್ಟಿಲ್ಲ ಇವ್ರು ಒಂದ್ ವರ್ಷದಿಂದ. ಇದ್ರಲ್ಲಿ ನಾನು ಹೆಸರು ಹಾಕಿದೀನಿ ಸರ್. ಅವ್ರು ಇಲ್ಲಿ ಎರಡು ಎಕರೆ ಬದಲಿ ನಾಲ್ಕು ಎಕರೆ ದುಡ್ಡು ಎತ್ಕೊಂಡ್ರ ಈ ಈ ಪ್ರಶಾಂತ್ ಅನ್ನೋರಿಗೆ ಇನ್ನ ತನಕ ಮಟೀರಿಯಲ್ ಕೊಟ್ಟಿಲ್ಲ ಸರ್. ಎರಡು ವರ್ಷ ಆಯ್ತು ಸರ್ ಇವ್ರು ಹೊಲಕ್ ಮಾಡಿ. ಈ ರೀತಿ ಮಾಡಿದ್ದು ಸುಮಾರು ಆರು ತಿಂಗಳಿಂದ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಿಗೆ ಕೊಟ್ಟಿವಿ, ತೋಟಗಾರಿಕೆ ಇಲಾಖೆ ಸಹಾಯಕ ಒಂದು ಉಪನಿರ್ದೇಶಕರಿಗೆ ಕೊಟ್ಟಿವ್ರಿ, ಮತ್ತೆ ಜಂಟಿ ನಿರ್ದೇಶಕರಿಗೆ ಕೊಟ್ಟಿವ್ರಿ. ಎಲ್ರಿಗೂ ಕೊಟ್ಟರು ಕೂಡ ಇವತ್ತಿನ ದಿನ ತೋಟಗಾರಿಕೆ ಜಿಲ್ಲಾ ಉಪನಿರ್ದೇಶಕರು ಅದಾರ ಸರ್. ಅವ್ರು ಬಾರಿ ಸುಮಾರು ನಾಲ್ಕೈದು ಬಾರಿ ಖುದ್ದಾಗಿ ಹೋಗಿ ಪತ್ರ ಕೊಟ್ಟು ಅವ್ರ ಹತ್ರ ಮನವಿ ಮಾಡ್ಕೊಂಡಿವಿ. ಅವ್ರು ಕೇವಲ ಏನ್ ನೋಡ್ತಾ ಇದ್ದಾರೆ ಸರ್, ಅವರು ಒಂದು ದುಡ್ಡು ಗಳಸಂತ ಒಂದು ವ್ಯವಹಾರ ಮಾಡ್ಕೊಂಡ್ರ. ಇದರಲ್ಲಿ ಇದು ಏನಿದೆ ಸರ್, ಇದು ಯಾರು ಗೊತ್ತಾಗ್ತಿಲ್ಲ. ಇದೊಂದು ಕಾನೂನಾತ್ಮಕವಾಗಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ ಸರ್. ಈಗ ನಮ್ಮ ರೈತರಿಗೆ ಗೊತ್ತಾಗಲ್ಲ, ಇವ್ರು ಸರ್ವೆ ಮಾಡ್ತಾರೆ ಒಂದ್ ಎಕರೆ ಎಷ್ಟು ಬೇಕು ಮಟೀರಿಯಲ್. ಇವತ್ತಿನ ನೀವು ಫೋಟೋ ಇದು ಏನ್ ಇದೊಂದು ಫೋಟೋ ತೋರಿಸ್ತಾ ಇದ್ದೀನಲ್ಲ ಸರ್, ಆ ಸಾಮಗ್ರಿಗಳಲ್ಲಿ ಜಾಯ್ನರ್ ಒಂದ್ ಕಂಪ್ನಿ ಇದ್ರೆ ಫಿಲ್ಟರ್ ಒಂದ್ ಕಂಪ್ನಿ ಇರ್ತದೆ ಸರ್, ಈ ಪಿ ಯು ಸಿ ಪೈಪ್ ಇನ್ನೊಂದ್ ಕಂಪ್ನಿ ಇರ್ತದೆ, ಮತ್ತೆ ಬೇರೆ ಬೇರೆ ಇವರು ಎಲ್ಲೇ ಇವತ್ತಿನ ದಿನ ನಾನ್ ನಿಮ್ಮ ಮಾಧ್ಯಮದ ಮುಖಾಂತರ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಚಾಲೆಂಜ್ ಮಾಡ್ತೀನಿ ಸರ್. ಇವ್ರು ಇಡೀ ಜಿಲ್ಲೆಯಲ್ಲಿ ಒಂದ್ ಹತ್ತು ರೈತರಲ್ಲಿ ತೋರಿಸಿಲ್ಲ ಸರ್ ಒಂದೇ ಕಂಪ್ನಿ ಮಟೀರಿಯಲ್ ಯೂಸ್ ಮಾಡಿ.
ಆದ್ರೆ ಬಿಲ್ ಅಲ್ಲಿ ನೋಡಿದ್ರೆ ಎಲ್ಲ ಇವತ್ತಿನ ದಿನ ಕೊಠಾರಿ ಕಂಪ್ನಿ ಇದ್ರೆ ಎಲ್ಲ ಕೊಠಾರಿ ಕಂಪ್ನಿದು ಮಟೀರಿಯಲ್ ಹಚ್ಚಿ ದುಡ್ಡು ಎತ್ತಿರ್ತಾರ. ಇವತ್ತಿನ ಇನ್ನೊಂದು ಬೇರೆ ಕಂಪ್ನಿ ಇದ್ರೆ ಬೇರೆ ಕಂಪ್ನಿ ಹಚ್ಚಿರ್ತಾರೆ. ಇವತ್ತು ಈ ವರ್ಷ ನೋಡ್ಬೇಕಾದ್ರೆ ಈ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು ಸರ್. ಆ ಪೈಪ್ಗಳು ನಾನ್ I S I material ಹಾಕಿ ಇವತ್ತಿನ ದಿನ ದರೋಡೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಧನ್ಯವಾದಗಳು ತಮ್ಮ ಒಂದು ಸಹಾಯ ಮತ್ತು ನಿಮ್ಮ ಮುಖಾಂತರ ಒಂದು ಸರ್ಕಾರಕ್ಕೆ ಬಿಸಿ ಮುಟ್ತಕ್ಕಂಥ ಕೆಲಸ ಆಗ್ಬೇಕಂತ ಹೇಳಿ ನಿಮ್ಮಲ್ಲಿ ನಾನು ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಮನವಿ ಮಾಡ್ಕೋತೀನಿ. ಅವ್ರ ವಿರುದ್ಧ ಕೂಡ ಕ್ರಮ ಕೈಗೊಳ್ಬೇಕಂತ ಹೇಳಿ ಈ ಸಂ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ.
ಈಗ ರೈತರ
ಸರ್ ಸರ್ ಈಗ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿನೇ ಸರ್ ಅದೇನದ, ಒಬ್ರು ಈಗ ನಾವು ರೈತರಿದ್ದೆ ಅಂದ್ರೆ ನಾವೊಂದು ಕಚೇರಿಗೆ ಹೋಗ್ಬೇಕು.
ಏನಾದ್ರು
ಅದರಲ್ಲಿ ಎರಡು ತರ ಅವಕಾಶ ಇದೆ ಸರ್. ಒಂದು, ಖುದ್ದು ನಾವೇ ಮಟೀರಿಯಲ್ ಖರೀದಿ ಮಾಡಿ ನಮ್ಮ ಹೊಲದ ಜೋಡಣೆ ಮಾಡ್ಕೊಂಡ್ರು ನಮ್ಮ ಅಕೌಂಟಿಗೆ ದುಡ್ಡು ಹಾಕ್ಬೇಕು ಸರ್ ಅವರು ಕಚೇರಿ ಕಡೆಯಿಂದ. ಎರಡನೇದು ಏನಂದ್ರೆ, ಒಬ್ಬ ಯಾವುದೇ ಒಬ್ಬ ಕಂಪ್ನಿಯವರು, ಒಬ್ರು ಏಜೆಂಟ್ರು ಅಥವಾ ಡೀಲರ್ಗಳು ನಮ್ಮ ಹೊಲಕ್ಕೆ ಬಂದು ಸರ್ವೆ ಮಾಡ್ತಾರೆ ಸರ್. ಸರ್ವೆ ಮಾಡಿ ಎಷ್ಟು ದುಡ್ಡು ಇದು ಬೇಕು ಅಷ್ಟು ಸರ್ವೆ ಮಾಡಿದ್ಮೇಲೆ ಅದು ಹೇಳ್ತಾರೆ ಸರ್ ಅವರು. ಇದು ನಿಮ್ಮ ಈಗ ನಮ್ದು ಮೂರ್ ಎಕರೆ, ಇನ್ನೊಂದು ವಿಷಯ ಹೇಳ್ಬೇಕು ಸರ್, ಅದು ಹೇಳ್ತೀನಿ. ಈಗ ಮೂರ್ ಎಕರೆ ಪಾಣಿ ನಾವು ಎರಡು ಎಕರೆ ಜಮೀನಲ್ಲಿ ಮಾಡ್ಕೋಬೇಕಾದ್ರೆ ಒಂದ್ ಹೆಕ್ಟರ್ಗೆ ಎಷ್ಟು ಬೇಕು ನಮ್ದು ಅಂದಾಜು ನಮ್ ಸರ್ವೆ ಪ್ರಕಾರ ಒಂದು ಒಂದ್ ಲಕ್ಷ ಐತಂದ್ರೆ ನಾವು ರೈತರ ಶೇರ್ ಹತ್ತು ಸಾವಿರ ರೂಪಾಯಿ ಕಟ್ಬೇಕು ಸರ್. ತೊಂಬತ್ತು ಸಾವಿರ ಸರ್ಕಾರ ಅದನ್ನ ಸಹಾಯಧನವಾಗಿ ಕೊಡ್ತದೆ ಸರ್. ಆದ್ರೆ ಇವ್ರು ಹತ್ತು ಸಾವಿರ ಹೇಳೋ ಬದಲು ಮೂವತ್ತು ಸಾವಿರ ಹೇಳ್ಬಿಡ್ತಾರೆ ಸರ್. ಇದರಲ್ಲಿ ಹದಿನೆಂಟು ಪರ್ಸೆಂಟ್ ರೈ ಅಧಿಕಾರಿಗಳಿಗೆ ಕೊಡ್ಬೇಕಂತ, ಎರಡು ಪರ್ಸೆಂಟ್ ಸರ್ವೆ ಮಾಡೋರಿಗೆ ಬೇಕಂತ, ಇದು ಕಟ್ಟೋದು ಹತ್ತು ಪರ್ಸೆಂಟ್ ಎಲ್ಲ ಕೂಡಿ ಮೂವತ್ತು ಪರ್ಸೆಂಟ್ ವಸೂಲು ಮಾಡ್ತಾ ಇದ್ದಾರೆ ಸರ್. ಇನ್ನೊಂದು ವಿಷಯ ಹೇಳಿ ಸರ್, ಅದೊಂದು ಬಿಟ್ಟೆ. ಯಾಕಂದ್ರೆ ಇವತ್ತಿನ ದಿನ ರೈತರು ರೈತರ ಜಮೀನು ಒಂದು ಪಾಣಿಯಲ್ಲಿ ಮೂರ್ ಎಕರೆ ನಾಲ್ಕು ಎಕರೆ ಇರ್ತದೆ ಸರ್. ಆ ನಾಲ್ಕು ಎಕರೆಯಲ್ಲಿ ಕೇವಲ ರೈತರಿಗೆ ಬೇಕಾಗಿದ್ದು ಡ್ರಿಪ್ ಮಾಡ್ಕೊಳ್ಳೋದು ಎರಡು ಎಕರೆ ಮಾಡ್ಕೋತೀನಿ ಇರ್ತಾರೆ. ಆ ಎರಡು ಎಕರೆ ಮಾತ್ರ ಇವ್ರು ಡ್ರಿಪ್ ಮಾಡಿ ಅಧಿಕಾರಿಗಳು ಮತ್ತು ಕಂಪನಿಯವರು ಸೇರ್ಕೊಂಡು ನಾಲ್ಕು ಎಕರೆ ಪೂರ್ತಿ ಡ್ರಿಪ್ ಮಾಡಿದೀವಿ ಅಂತ ಹೇಳಿ ಆ ದಾಖಲೆಗಳನ್ನ ಲಗತ್ತಿಸಿ ಆ ಹಣ ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಆ ಬಂದಂತ ಹಣ ಇಬ್ಬರಿಗೆ ಪಾರ್ಟ್ನರ್ ಸರ್ ಇವ್ರು, ಕಂಪನಿಯವರು ಮತ್ತು ಅಧಿಕಾರಿಗಳು. ಯಾಕಂದ್ರೆ ಇವತ್ತಿನ ದಿನ ನಮ್ಮ ಕಾನೂನು ಹೆಂಗಿದೆ ಅಂದ್ರೆ ಪ್ರತಿ ಹೊಲ ಎಷ್ಟು ಡ್ರಿಪ್ ಮಾಡಿರ್ತಾರ ಅಷ್ಟು ಜಿ ಪಿ ಎಸ್ ವಿಡಿಯೋ ಮಾಡ್ಕೋಬೇಕು ಸರ್ ಇವ್ರು ಸರೌಂಡಿಂಗ್ ಏರಿಯಾ. ಆದ್ರೂ ಕೂಡ ಆ ಹೊಲದಲ್ಲಿ ನೋಡಿದ್ರೆ ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯಲ್ಲಿ ಈ ಈ ವರ್ಷ ಕೃಷಿ ಸಿಂಚಾಯಿ ಯೋಜನೆ ಏಳು ಕೋಟಿ ರೂಪಾಯಿ ಅನುದಾನ ಬಂದಿದೆ ಸರ್. ಆ ಏಳು ಕೋಟಿ ರೂಪಾಯಿ ಅನುದಾನದಲ್ಲಿ ಕೇವಲ afzalpur ಒಂದೇ ತಾಲೂಕಿಗೆ ಐದು ಕೋಟಿ ಕೊಟ್ಟಿದ್ದಾರೆ ಅವರು. ಯಾಕಂದ್ರೆ ಅಲ್ಲಿ ಸುಮಾರು ಏನ್ ಡೀಲರ್ಗಳು ಅದಾರ ಕಂಪ್ನಿಯವರು, ಈ ನಮ್ಮ ಅಧಿಕಾರಿಗಳ ಜೊತೆ ಪಾರ್ಟ್ನರ್ ಅದಾರ ಅವ್ರು. ಯಾಕಂದ್ರೆ ಇವರು ಕೇವಲ ಹೊರನೋಟಕ್ಕಷ್ಟೇ ಇವ್ರು ಅಧಿಕಾರಿಗಳು ಕಾಣ್ತಾ ಇದಾರೆ. ಆ ಕಂಪನಿಗಳು ಇವರು ಪಾಲಿರೋದ್ರಿಂದ ಹೆಚ್ಚಿಗೆ ಅನುದಾನ ಅಲ್ಲೇ ಕೊಡ್ತಾ ಇದ್ದಾರೆ. ಇವತ್ತಿನ ದಿನ ಈ ಸಂದರ್ಭದಲ್ಲಿ ನಮ್ಮ ರೈತರು ಎಲ್ಲರೂ ರಾಶಿಯಾಗಿದೆ, ಹೊಲಗಳು ಖಾಲಿಯಾಗಿವೆ. ಇವತ್ತಿನ ದಿನ ನಮಗೆ ಅದು ಸದುಪಯೋಗ ಪಡಿಸ್ಬೇಕು, ಆ ಒಂದು ಸೌಲಭ್ಯ ಸಿಗಬೇಕಂದ್ರೆ ಇವತ್ತಿನ ದಿನ ಒಂದೇ ಒಂದು ವರ್ಕ್ ಆರ್ಡರ್ ಕೊಡ್ತಾ ಇಲ್ಲ ಸರ್. ಯಾಕಂದ್ರೆ ಅನುದಾನ ಪೂರ್ತಿ ಖಾಲಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವರು ಮೊದಲೇ ಒಂದು ಮುನ್ಸ್ ಮುನ್ಸೂಚನೆ ಇಟ್ಕೊಂಡು ಮೊದಲೇ ಪೂರ್ವ ಒಂದು ವಿಚಾರ ಮಾಡ್ಕೊಂಡು ಆಲ್ರೆಡಿ ಕೆಲಸ ಮಾಡದೇ ಇರುವಂತ ಡೀಲರ್ಗಳಿಗೆ ವರ್ಕ್ ಆರ್ಡರ್ ತೆಗಿಸಿ ಆ ಅನುದಾನವನ್ನು ರಿಸರ್ವ್ ಮಾಡ್ಕೊಂಡು ಕುಂತಿದ್ದಾರೆ. ಈ ರೀತಿ ರೈತರ ಹೆಸರಿನಲ್ಲಿ ಒಂದು ಸರ್ಕಾರದ ಅನುದಾನ ಕೂಡ ಇವರು ಅಧಿಕಾರಿಗಳು ಸೇರ್ಕೊಂಡು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ.
ಎರಡು ಎಕರೆ ಇತ್ತಂದ್ರೆ ನಾಲ್ಕು ಎಕರೆ
ಹೌದು ಸರ್,
ದುಡ್ಡು ರೈತರಿಗೆ ಬರ್ತದೆ.
ರೈತರಿಗೆ ಬರಲ್ಲ ಸರ್. ರೈತರ ಜೊತೆ ಫಸ್ಟಿಗೆ ಅದು ಎನ್ ಒ ಸಿ ಅಂತೇಳಿ ಒಂದು ಫಾರ್ಮೆಟ್ ಇರ್ತದೆ ಸರ್. ಆ ಫಾರ್ಮೆಟ್ ಮೇಲೆ ಸೈನ್ ಮಾಡ್ಕೊಂಡಿರ್ತಾರೆ. ಅದು ನೇರವಾಗಿ ರೈತರ ಥ್ರೋನೇ ಕಂಪ್ನಿಗೆ ಹೋಗಿರ್ತದೆ ಸರ್.
ಆಲ್ರೆಡಿ ಅರವತ್ತೇ
ಅಡ್ವಾನ್ಸ್ ಸೈನ್ ಈಗೇನು ಇವರು ಡಾಕ್ಯುಮೆಂಟ್ ಸೈನ್ ಮಾಡ್ಕೊಂಡಿರ್ತಾರಲ್ರಿ, ಎನ್ ಒ ಸಿನೇ ಸೈನ್ ಮಾಡ್ಕೊಂಡಿರ್ತಾರೆ ಸರ್.
ರೈತರಿಗೆ ಗೊತ್ತಾಗ್ತದೆ.
ರೈತರಿಗೆ ಇದ್ರ ಬಗ್ಗೆ ಈ- ಎಷ್ಟೋ ಜನರು ಸರ್, ರೈತರಿಗೆ ಅವ್ರ ಹೊಲದಲ್ಲಿ ಆ ಡ್ರಿಪ್ ಮಾಡಿದೀವಿ ಇಲ್ಲ ಅಂತ ಗೊತ್ತಿಲ್ಲ ಸರ್ ಅವ್ರಿಗೆ. ಬರೀ ಅವ್ರ ಒಂದು ದಾಖಲೆಗಳ ತರದು, ಆ ಹಚ್ಕಿಂದ ದುಡ್ಡು ಎತ್ಕೊಂಡ್ಬಿಡೋದು ಸರ್. ಇಲ್ಲ ಅಂದ್ರೆ ಒಬ್ರು ಒಂದ್ ಎರಡೂವರೆ ಎಕರೆ ಪಾಣಿ ಇರ್ತದೆ ಸರ್, ಅವನಿಗೆ ಬೇಕಾಗಿದ್ದು ಒಂದ್ ಎಕರೆ ಇರ್ತಾರೆ ರೈತ, ಒಂದ್ ಎಕರೆ ಸಾಮಗ್ರಿ ಕೊಟ್ಟಿರ್ತಾರೆ. ಟೋಟಲಿ ಎರಡೂವರೆ ಎಕರೆ ಪೂರ್ತಿ ನಾವು ಡ್ರಿಪ್ ಮಾಡೀವಿ ಅಂತ ಹೇಳಿ ಡಾಕ್ಯುಮೆಂಟ್ ರೆಡಿ ಮಾಡ್ಕೋತಾರೆ ಸರ್.
ಕೊನೆಯದಾಗಿ ಏನ್ ಹೇಳ್ಬೇಕು?
ಏನಿಲ್ಲ ಸರ್, ನಮ್ಮ ಈಗ ಇವತ್ತಿನ ದಿನ ರೈತರು ನಾವು ಎಲ್ಲರೂ ರೈತರ ಬಗ್ಗೆ ಎಲ್ಲ ಬರೀ ಮಾತನಾಡ್ತೀವಿ ಅಷ್ಟೇ. ಇವತ್ತಿನ ದಿನ ಸಭೆ ಸಮಾರಂಭಗಳಾಗ್ಲಿ ಕೇವಲ ದೊಡ್ಡ ಸಲ ರೈತರ ಬಗ್ಗೆ ಮಾತಾಡ್ತೀವಿ. ಆದ್ರೆ ರೈತರ ಬಗ್ಗೆ ಚಿಂತನೆ ಮಾಡ್ತಕ್ಕಂತ ನಮ್ಮ ರಾಜಕಾರಣಿಗಳಾಗ್ಲಿ ನಮ್ಮ ಅಧಿಕಾರಿಗಳಾಗ್ಲಿ ಬಹಳಷ್ಟು ಕಡಿಮೆ ಇದಾರೆ ಸರ್. ಯಾಕಂದ್ರೆ ಇವರು ರೈತರ ಹೆಸರಿನಲ್ಲಿ ಹಗಲು ದರೋಡೆ ಮಾಡ್ತಾ ಇದಾರೆ ಅಧಿಕಾರಿಗಳು. ಯಾಕಂದ್ರೆ ಅವರು ಒಂದು ಸಲಹೆಗಾರರ ಕೆಲಸ ಮಾಡೋದ್ ಬಿಟ್ಟು ರೈತರ ಹೆಸರಿಗೆ ಅಟ್ಲೀಸ್ಟ್ ಇವರು ಒಂದ್ ಎಕರೆ ಬದ್ಲಿ ಮೂರ್ ಎಕರೆ ಅನುದಾನ ಬಳಕೆ ಮಾಡ್ಕೊಂಡಿದ್ದು ಒಂದ್ ರೀತಿಲಿ ಏನು ಅನ್ಸಲ್ಲ. ಆದ್ರೆ ಆ ಕೊಡ್ತಕ್ಕಂಥ ಸಾಮಗ್ರಿಗಳು ಕೂಡ ಕಳಪೆ ಗುಣಮಟ್ಟದ ಕೊಡ್ತಾ ಇದಾರೆ. ಈ ರೀತಿ ರೈತರಿಗೆ ಮೋಸ ಮಾಡೋದನ್ನ ಕೂಡಲೇ ನಿಲ್ ನಿಲ್ಲಿಸ್ಬೇಕು. ಮತ್ತೆ ಈ ರೈತರು ಹತ್ರ ಹೆಚ್ಚಿಗೆ ಹಣ ವಸೂಲು ಮಾಡೋದನ್ನ ನಿಲ್ಲಿಸ್ಬೇಕು. ಆ ಹಣ ಮರಳು ವಸೂಲು ಕೊಡ್ಬೇಕಂತ ಹೇಳ್ಕೊತೀವಿ ಸರ್. ಇವತ್ತಿನ ಸರ್ಕಾರ ಹೇಳ್ತಾನೆ, ನಾನು ಪ್ರತಿ ಮನೆ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿ. ಈ ಮುಖಾಂತರ ಈಗ ಇಲ್ಲಿ ಹತ್ತು ಸಾವಿರ ತಗೊಳ್ಳೋ ಬದ್ಲಿ ಮೂವತ್ ಸಾವಿರ ತಗೊಂಡು ಒಂದು ದಾರಿಯಲ್ಲಿ.